ಬೆಳಗಾವಿ hindalaga ಜೈಲಿನ ಮೇಲೆ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. 150 ಸಿಬ್ಬಂದಿಯೊಂದಿಗೆ ದಾಳಿಯನ್ನು ಮಾಡಿದ್ದಾರೆ. ಜೈಲು ಜಾಲಾಡಿದ್ದಾರೆ ಪೊಲೀಸ್ನವರು. ಬೆಳಗಾವಿ ಡಿಸಿಪಿ ರೋಹನ್ ಜಗದೀಶ್ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದು. ಬೆಳಗಾವಿ hindalaga ಜೈಲಿನ ಮೇಲೆ ಪೊಲೀಸರು ದಿಢೀರ್ ದಾಳಿಯನ್ನು ನಡೆಸಿದ್ದಾರೆ. 150 ಸಿಬ್ಬಂದಿಯೊಂದಿಗೆ ದಾಳಿಯನ್ನು ನಡೆಸಿದ್ದಾರೆ. ಜೈಲನ್ನು ಜಾಲಾಡಿದ್ದಾರೆ ಪೊಲೀಸ್ನವರು. ಜೈಲಿನಲ್ಲಿ ಸಿಕ್ಕಿರುವ ವಸ್ತುಗಳ ಬಗ್ಗೆ ತನಿಖೆ ಮಾಡಬೇಕಾಗತ್ತೆ ಅಂತ ಡಿಸಿಪಿ ಈ ಸಂದರ್ಭದಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. 150 ಸಿಬ್ಬಂದಿಯೊಂದಿಗೆ ಆದಂತಹ ದಿಢೀರ್ ದಾಳಿ ಇದು. ಮಾಧ್ಯಮದೊಂದಿಗೆ ಡಿಸಿಪಿ ರೋಹನ್ ಜಗದೀಶ್ ಮಾತಾಡೋ ಸಂದರ್ಭದಲ್ಲಿ ಜೈಲಿನಲ್ಲಿ ಒಂದಷ್ಟು ವಸ್ತುಗಳು ಸಿಕ್ಕಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೂಡ ನಡೆಸ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಎಸಿಪಿಗಳು 5 ಇನ್ಸ್ಪೆಕ್ಟರ್ 146 ಸಿಬ್ಬಂದಿಯ ಜೊತೆ ಈ ತಪಾಸಣೆಯನ್ನು ಮಾಡಿದ್ದೇವೆ. ಶ್ವಾನದಳದೊಂದಿಗೆ ಬಂದು ಇಡೀ ಜೈಲು ತಪಾಸಣೆ ಮಾಡಿದ್ದೇವೆ. ಜೈಲಿನೊಳಗೆ ವಾಸ್ತವತೆ ಏನಿದೆ ಅನ್ನೋದರ ಅರಿವು ನಮಗಾಗಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಆಗಿರುವಂಥ ದಿಢೀರ್ ದಾಳಿ ಇದು ಅಂತ ಹೇಳ್ಕೊಂಡಿದ್ದಾರೆ. ತಂಬಾಕಿರ್ಬೋದು, ಬೀಡಿ, ಸಿಗರೇಟು, ಸಣ್ಣ ಪುಟ್ಟ ಚಾಕುಗಳು ಕೂಡ ಈ ಜೈಲಿನಲ್ಲಿ ಸಿಕ್ಕಿದ್ದಾವೆ. ಜೈಲು ಅಂದಾಗ ಅದು ಪರಿವರ್ತನಾ ಕೇಂದ್ರ, ತಪ್ಪು ಮಾಡಿದವರಿಗೆ ಶಿಕ್ಷೆ ವಿಧಿಸುವಂತಹ ಜಾಗ. ಈ ಸಂದರ್ಭದಲ್ಲಿ ಬೀಡಿ ಸಿಗರೇಟ್ ಹೇಗೆ ಬರೋದಕ್ಕೆ ಸಾಧ್ಯ, ಜೊತೆಗೆ ಚಾಕುಗಳು ಹೇಗೆ ಎಂಟ್ರಿಯನ್ನು ಪಡ್ಕೊಳ್ತವೆ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ತನಿಖೆ ಆಗಬೇಕು. ಹಾಗಾಗಿ ರೋಹನ್ ಜಗದೀಶ್ ಅವರು ಕೂಡ ಖಂಡಿತ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ದಿಢೀರ್ ದಾಳಿ ಆಗಿತ್ತಿದು. ಜೊತೆಗೆ ಭದ್ರತೆ ಇದ್ದರೂ ಸಹ ಇಂಥ ವಸ್ತುಗಳೆಲ್ಲ ಒಳಗೆ ಹೇಗೆ ಹೋಗ್ತಾ ಇದ್ದಾವೆ, ಇದರಲ್ಲಿ ಯಾರ ಕುಮ್ಮಕ್ಕಿದೆ, ಯಾರ ಸಹಕಾರ ಇದೆ, ಈ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ತನಿಖೆ ಆಗುತ್ತೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಮೊಬೈಲ್ಗಳು ಅಥವಾ ಮೊಬೈಲ್ ಚಾರ್ಜರ್ಗಳು ಈ ಥರದ್ದೇನಾದರೂ ಸಿಕ್ಕಿದೆಯಾ ಅನ್ನುವಂಥ ಪ್ರಶ್ನೆಗೆ ಯಾವುದೇ ಮೊಬೈಲ್ ಸಿಕ್ಕಿಲ್ಲ, ಬಟ್ ಮೊಬೈಲ್ ಚಾರ್ಜರ್ಗಳಂತೂ ಸಿಕ್ಕಿದ್ದಾವೆ ಅನ್ನುವಂತಹ ಇನ್ಫಾರ್ಮೇಷನ್ ಸಿಕ್ಕಿದೆ. ಬ್ಲೂಟೂತ್ ಡಿವೈಸ್ಗಳು ಸಿಕ್ಕಿದ್ದಾವೆ, ಅದನ್ನು ಸದ್ಯ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದೇವೆ ಅಂತ ರೋಹನ್ ಜಗದೀಶ್ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.